ವರ್ಷಕ್ಕೊಮ್ಮೆ ತೆರೆಯುವ ಮಂದಿರ ಬಂಗಾರದ ಬಾವಿ ರಹಸ್ಯ ಏನು? ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಬಿಡಿ, ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಜಗನ್ನಾಥ ಮಂದಿರದ ಕುತೂಹಲ ಸಂಗತಿಗಳು. ಹಿಂದೂಗಳ ಪವಿತ್ರ ಚಾರ್ ಧರ್ಮಗಳ ಜಗನ್ನಾಥ ಧಾಮ ಕೂಡ ಒಂದು. ಈ ಮಂದಿರ ಒಡಿಶಾದ ಪುರಿಯಲ್ಲಿದೆ. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಭಗವಾನ್ ಜಗನ್ನಾಥ ಭವ್ಯ ರಥಯಾತ್ರೆ ನಡೆಯುತ್ತದೆ. ಇದನ್ನು ನೋಡಲು ದೇಶದಿಂದ ಮಾತ್ರವಲ್ಲದೆ ವಿದೇಶಗಳಿಂದಲೂ ಭಕ್ತರು ಬರುತ್ತಾರೆ. ಜಗನ್ನಾಥ ಮಂದಿರ ನಿಗೂಢತೆಯಿಂದ ತುಂಬಿದೆ. ಕೆಲವು ನಿಗೂಢತೆ ಇದೆ ಅಂತಲೇ ಹೇಳ್ಬೋದು. ಜಗನ್ನಾಥ ಮಂದಿರದ ಬಾವಿ ಕೂಡ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಈ ಬಾವಿಯ ವಿಶೇಷತೆ ಏನಾಗಾದರೆ, ಜಗನ್ನಾಥ ಮಂದಿರ ಆವರಣದಲ್ಲಿ ಒಂದು ದೊಡ್ಡ ಬಾವಿ ಇದೆ. ಈ ಬಾವಿಯನ್ನು ಯಾರು ನಿರ್ಮಿಸಿದ್ದಾರೆ ಎಂದು ಯಾರಿಗೂ ತಿಳಿದಿಲ್ಲ. ಈ ಬಾವಿಯ ಮುಚ್ಚಳ ತೂಕ ಸುಮಾರು 1.5 ಇಂದ 2 ಟನ್ ಇದೆ. ವಿಶೇಷ ಎಂದರೆ ಬಾವಿ ಈ ಮುಚ್ಚಳ ತೆಗೆದು ನೀರನ್ನು ಬಳಸುತ್ತಾರೆ. ಇದನ್ನು ಯಾಕೆ ಬಂಗಾರದ ಬಾವಿ ಎನ್ನುತ್ತಾರೆ? ಈ ಬಾವಿಯಲ್ಲಿ ಪಾಂಡ್ಯ ರಾಜ ಇಂದ್ರದ್ಯುಮ್ನ ಬಂಗಾರದ ಇಟ್ಟಿಗೆಗಳನ್ನು ಹಾಕಿದ್ದಾನೆ. ಬಾವಿಯ ಮುಚ್ಚಳ ತೆಗೆದಾಗ ಇವು ಸ್ಪಷ್ಟವಾಗಿ ಕಾಣಿಸುತ್ತದೆ. ಆದ್ದರಿಂದ ಈ ಬಾವಿಯಲ್ಲಿ ಬಂಗಾರದ ಇಟ್ಟಿಗೆಗಳಿವೆ. Okay guys, thank you, bye.